Welcome to SiddhashreeGK channel. ಈ ಒಂದು ತರಗತಿಯಲ್ಲಿ ನಾವು 2020 ಪೇಪರ್ 2 ಕನ್ನಡ ಬೋಧನಾಶಾಸ್ತ್ರವನ್ನು ಈ ಒಂದು ಕ್ವಶನ್ ಪೇಪರನ್ನು ಬಿಡಿಸೋಣ. ಭಾಗ 1 ಸಹ ನಾನು ಬಿಡಿಸಿದ್ದೇನೆ. ಯಾರಾದರೂ ಆ ಒಂದು ಕ್ಲಾಸನ್ನು ನೋಡಿದ್ದಲ್ಲಿ ಇನ್ನೊಂದು ಸರಿ ಹೋಗಿ ನೋಡಿ, ಮತ್ತು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ದಿನ ಮುಂದುವರಿದ ಅಂದರೆ 21ರಿಂದ ಬಿಡಿಸೋಣ. ಕಂಪಲ್ಸರಿಯಾಗಿ TETನಲ್ಲಿ ವಾಕ್ಯಗಳ ಮೇಲೂ ಸಹ 2 ಅಥವಾ 3 ಮಾರ್ಕ್ಸಿನ ಕ್ವಶನ್ಸ್ ಬರ್ತಾವಂತ ಹೇಳ್ಬೋದು. ಇಲ್ಲಿ ಒಂದು ವಾಕ್ಯ ಕೊಟ್ಟರೆ ಯಾವುದು ಅಂದರೆ ವ್ಯಾಕರಣದಿಂದ ಪದ, ಪದದಿಂದ ಅರ್ಥ, ಅರ್ಥದಿಂದ ತತ್ವ, ತತ್ವದಿಂದ ಮೋಕ್ಷ ಲಭಿಸುತ್ತದೆ. ಈ ಪ್ರಸಿದ್ಧ ಹೇಳಿಕೆಯನ್ನು ನೀಡಿದವರು ದಂಡಿ, ಕೇಶಿರಾಜ, ಎರಡನೇ ನಾಗವರ್ಮ, ಭಟ್ಟಕಳಂಕ. ಸೊ ಭಟ್ಟಕಳಂಕ ಅಂತಂದರೆ ಇವರು ದೈವ ಮೂಲ ಸಿದ್ಧಾಂತದ ಪ್ರತಿಪಾದಕರು, ಇವರಂತ್ರ ಆಗಂಗಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಾಕರಣದಿಂದ ಪದ, ಪದದಿಂದ ಅಂದರೆ ಆಪ್ಷನ್ಸ್ ನಂಬರ್ 2 ಕೇಶಿರಾಜ ಇಲ್ಲಿ ಸರಿಯಾದ ಉತ್ತರ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು ಒಂದು ಕ್ಷೇತ್ರದಲ್ಲಿ ಅಂದರೆ ಯಾವುದೇ ಒಂದು ವೃತ್ತಿ, ಯಾವುದೋ ಒಂದು ಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ಆಗಿಂದಾಗೆ ತಕ್ಷಣ ಉತ್ತಮ ವಿಧಾನದಿಂದ ಪರಿಹಾರಕ್ಕಾಗಿ ಕೈಗೊಳ್ಳುವ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂತ ಕೇಳ್ಯಾರ. ಸೊ ಮೊದಲನೇದಾಗಿ ಸಂಶೋಧನೆ, ಮೌಲ್ಯಮಾಪನ, ಕ್ರಿಯಾ ಸಂಶೋಧನೆ ಮತ್ತು ಪರಿಹಾರ ಬೋಧನಾ. ಸೊ ಸಂಶೋಧನೆ ಅಂತ ಆಗಂಗಿಲ್ಲ. ಇಲ್ಲಿನ ಸಂಶೋಧನೆ ಅಂದ್ರೆ ನಾವು ಹುಡುಕ್ತೀವಿ, ಬಟ್ ಪರಿಹಾರ ಆಗಂಗಿಲ್ಲ. ಮೌಲ್ಯಮಾಪನ ಸಹ ಆಗಂಗಿಲ್ಲ. ಸೊ ಪರಿಹಾರ ಬೋಧನೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ನಾವು ಪರಿಹಾರ ಬೋಧನೆ ತಗೋತೀವಿ. ಸೊ ಹಾಗಾಗಿ ಇಲ್ಲಿ ಕಲಿಕೆಯಲ್ಲಿ ಇಲ್ಲಿ ಸಮಸ್ಯೆಗಳಿಗೆ ತಕ್ಷಣ ಉತ್ತಮ ವಿಧಾನದಿಂದ ಪರಿಹಾರ ಯಾವುದು ಅಂದರೆ ಆಪ್ಷನ್ಸ್ ನಂಬರ್ 2 ಕ್ರಿಯಾ ಸಂಶೋಧನೆ ಇಲ್ಲಿ ಸರಿಯಾದ ಉತ್ತರ ಅಂತಲೇ ಹೇಳ್ಬೋದು. ನೆಕ್ಸ್ಟು 23, ಒಂದು ನಿರ್ದಿಷ್ಟ ಪಠ್ಯಾಂಶಗಳನ್ನು ವಿದ್ಯಾರ್ಥಿಗಳು ತಾವೇ ಕಲಿಯಲು ವ್ಯವಸ್ಥೆಗೊಳಿಸಿರುವ ಕಲಿಕಾ ಸಾಮಗ್ರಿಗಳ ಮೂಲಕ ಕಲಿಯುವ ವಿಧಾನಕ್ಕೆ ಏನಂತ ಕರಿತೀವಿ ಅಂತ ಕೇಳಾರ. ಇಲ್ಲಿ ರೂಪಕ ವಿಧಾನ, ನಾಟಕ ವಿಧಾನ, ಸ್ವಯಂ ಬೋಧಿನಿ ವಿಧಾನ, ಸಾಂಪ್ರದಾಯಿಕ ಪದ್ಧತಿ. ಸೊ ಇಲ್ಲಿ ವಿದ್ಯಾರ್ಥಿ ತನ್ ತಾನೇ ಕಲಿಯಲು ಕಲಿಕಾ ಸಾಮಗ್ರಿಗಳ ಮೂಲಕ ಕಲಿಯುವ ವಿಧಾನ ಅಂತ ಹೇಳ್ಯಾರ. ಸೊ ಇಲ್ಲಿ ಆಲ್ರೆಡಿ ಇಲ್ಲಿ ಆನ್ಸರ್ನಲ್ಲೇ ಅದ. ಆಪ್ಷನ್ಸ್ ನಂಬರ್ 2 ನೋಡಿ, ಸ್ವಯಂ ಬೋಧಿನಿ ವಿಧಾನ ಅಂದರೆ ಸ್ವತಃ ತಾನೇ ಕಲಿಕಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಓದುವ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು 1 ಮಿನಿಟ್, ಬರಹದಲ್ಲಿರುವ ಅಥವಾ ಮೌಖಿಕ ವಿಷಯವೊಂದನ್ನು ಮತ್ತೊಂದು ಭಾಷೆಗೆ ಪರಿವರ್ತಿಸುವುದು. ಅಂದರೆ ಈಗ ಒಂದು ಬುಕ್ ಇರ್ತದೆ, ಆ ಬುಕ್ಕಿಗೆ ಈ ಕನ್ನಡದಲ್ಲೋ ಅಥವಾ ಯಾವುದೋ ಒಂದು ಭಾಷೆದಾಗ ಇರುತ್ತೆ, ಅದನ್ನು ನಾವು ಬೇರೆ ಭಾಷೆಗೆ ಪರಿವರ್ತಿಸ್ಬೇಕಿತ್ತಂದರೆ ಏನು ಮಾಡ್ತೀವಿ ಅಂದರೆ, ಈಗ ಯಾವ್ದಾರ ಒಂದು ಇಂಗ್ಲೀಷ್ನಲ್ಲಿ ಒಂದು ಕವನ ಕಾದಂಬರಿ ಇತ್ತಂದರು ಅದೇ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತೀವಲ್ಲ, ಅಂದರೆ ಇಂಗ್ಲೀಷ್ ಇದ್ದಿದ್ದು ಕನ್ನಡಕ್ಕೆ ಈ ರೀತಿಯಾಗಿದ್ದು ಅಂದ್ರೆ ಅವಕ್ಕೆ ಏನಂತೀವಿ ಅಂದರೆ ಭಾಷಾಂತರ ಅಂತೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ಸ್ ನಂಬರ್ 2 ಸರಿಯಾದ ಉತ್ತರ. ಹಾಗಾದರೆ ಇಲ್ಲಿ ರೂಪಾಂತರ ಮತ್ತು ಭಾಷಾಂತರ ಎರಡಕ್ಕೂ ಕನ್ಫ್ಯೂಸ್ ಆಗ್ತದೆ. ಸೊ ರೂಪಾಂತರ ಅಂದರೆ ಏನು ಅಂತಂದರೆ ಕಾಲ, ದೇಶ, ಸಂಸ್ಕೃತಿಗಳನ್ನು ಆಧರಿಸಿ ಮೂಲ ಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಸಿದ್ದು. ಅಂದರೆ ಅಲ್ಲಿ ಕಾಲ, ದೇಶ, ಸಂಸ್ಕೃತಿ ಆಧರಿಸಿ ಕೃತಿಯನ್ನು ಬೇರೊಂದು ಭಾಷೆಗೆ, ಹಾಂಗೆ ಕಾಲ ಮತ್ತು ದೇಶ, ಸಂಸ್ಕೃತಿ ಅಂತ ಇತ್ತಂತಂದ್ರೆ ಅದು ರೂಪಾಂತರ ಬರ್ತದೆ. ಇಲ್ಲಿ ಮೌಖಿಕ ವಿಷಯವೊಂದು ಮತ್ತೊಂದು ಭಾಷೆಗೆ ಪರಿವರ್ತಿಸ್ತೀವಲ್ಲ, ಸೊ ಇದು ಭಾಷಾಂತರ ಅಂತ ಆನ್ಸರ್ ಆಗ್ತದೆ. ಸೊ ನೆಕ್ಸ್ಟ್ ಬಂದು ಒಂದು ವಿಷಯವನ್ನು ಕುರಿತಂತೆ ಪಠ್ಯಲೇಖನವನ್ನು ಭಾವಾರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದೇ. ಈಗ ಒಂದು ವಿಷಯ ಅದ, ಅದರದ್ದು ಏನು ಭೀ ಅರ್ಥ ಕೆಡದಂತೆ ನಾವು ಬರಿತೀವಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂತ ಕೇಳ್ಯಾರ. ಸೊ ಇಲ್ಲಿ ಬಂದ್ಬಿಟ್ಟು ವಿಸ್ತೃತ ಬರವಣಿಗೆ, ಸೃಜನಶೀಲ ಬರವಣಿಗೆ, ಟಿಪ್ಪಣಿ ಬರಹ, ನೆಕ್ಸ್ಟ್ ಬಂದು ಸಂಕ್ಷೇಪ ಬರವಣಿಗೆ. ಸೊ ಇಲ್ಲಿ ಆನ್ಸರ್ಸ್ ಬಂದು ಸಂಕ್ಷೇಪ ಬರವಣಿಗೆ. ಯಾಕಂತಂದರೆ ಒಂದು ವಿಷಯವನ್ನು ಕುರಿತಂತೆ ವಿವರವಾದ ಪಠ್ಯವೊಂದು ಲೇಖನವನ್ನು ಸಾರಾಂಶ ಮತ್ತು ಕೇಂದ್ರ ಭಾವನೆಯನ್ನು ಕಾಯ್ದುಕೊಂಡು ಅರ್ಥ ಕೆಡದಂತೆ ಬರಿತೀವಿ. ಅಂದರೆ ಈಗ ಯಾವ್ದಾರ ಒಂದು ವಿಷಯಗಳನ್ನು ಈಗ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದರಲ್ಲಿ ನಾವು ಅದ್ರದ್ದು ಅರ್ಥ ಕೆಡದಂತೆ ಶಾರ್ಟ್ಕಟ್ಟಾಗಿ ಬರಿತೀವಲ್ಲ, ಅದಕ್ಕೆ ಏನಂತ ಕರೀತಾರೆ ಅಂದರೆ ಸಂಕ್ಷೇಪ ಬರವಣಿಗೆ ಅಂತ ಕರೀತಾರೆ. ನೆಕ್ಸ್ಟ್ ಒಂದು ವಿಷಯ ಅಥವಾ ಆಲೋಚನೆಯ ಬಗ್ಗೆ ಸುಸಂಬದ್ಧ ತರ್ಕಬದ್ಧ ವಾಕ್ಯ ವೃಂದಗಳನ್ನು ಕ್ರಮಬದ್ಧವಾಗಿ ಬರೆದ ಪಠ್ಯವಿದು. ಅಂದರೆ ಇಲ್ಲಿ ಒಂದು ವಿಷಯ ಇರ್ತದೆ, ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಿ ಮತ್ತು ವಾಕ್ಯಗಳನ್ನು ತರ್ಕಬದ್ಧವಾಗಿ ಬರಿತೀವಲ್ಲ, ಅದಕ್ಕೆ ಏನಂತ ಕರೀತಾರ ಅಂತಂದರೆ ಗದ್ಯ, ಪದ್ಯ, ಪ್ರಬಂಧ, ಲಹರಿ. ಸೊ ಇಲ್ಲಿ ಗದ್ಯ ಆಗಂಗಿಲ್ಲ, ಯಾಕಂದರೆ ಇಲ್ಲಿ ಒಂದು ವಿಷಯ ತರ್ಕಬದ್ಧವಾಗಿ ಜೋಡಿಸಿ ಬರೆಯುವ ಇದು ಆಗಂಗಿಲ್ಲ, ಪದ್ಯ ಭೀ ಆಗಂಗಿಲ್ಲ ಮತ್ತು ಲಹರಿ ಭೀ ಆಗಂಗಿಲ್ಲ. ಸೊ ಹಾಗಾಗಿ ಆಪ್ಷನ್ಸ್ ನಂಬರ್ 3 ಸರಿಯಾದ ಉತ್ತರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸಲು ಕಲಿಯುತ್ತಾ ಆಸಕ್ತಿ ಮೂಡಿಸಿ ಪ್ರೇರಣೆ ನೀಡಲು ಪ್ರಶ್ನಿಸುವ ಪದ್ಧತಿ. ಸೊ ಇಲ್ಲಿ ನಾವು ಮಕ್ಕಳಿಗೆ ಹೆಚ್ಚಾಗಿ ಸ್ಕೂಲ್ನಲ್ಲಿ ಮೋಟಿವೇಶನ್ ಮಾಡಬೇಕಿದ್ರೆ ಕೆಲವೊಂದು ಸರಿ ನಾವು ಪ್ರಶ್ನೆಗಳನ್ನು ಕೇಳ್ತೀವಲ್ಲ, ಸೊ ಅವರಲ್ಲಿ ಏನಾಗ್ತದೆ ಅಂತಂದರೆ ಆಸಕ್ತಿ ಮೂಡಿಸ್ತದೆ. ಕಡೆಗೆ ಅವರಿಗೆ ಏನಂದರೆ ಆಸಕ್ತಿ ಮೂಡಲು, ಇಂಟ್ರೆಸ್ಟ್ ಮೂಡಲು ನಾವು ಹಲವಾರು ಪ್ರಶ್ನೆಗಳನ್ನು ಕೇಳ್ತೀವಲ್ಲ. ಸೊ ಹಾಗಾಗಿ ಇಲ್ಲಿ ಕ್ವಶನ್ನಲ್ಲೇ ಆನ್ಸರ್ ಅದ. ಪ್ರಶ್ನಿಸುವ ಪದ್ಧತಿಗೆ ಏನಂತ ಕರಿತೀವಿ? ಪ್ರಶ್ನೋತ್ತರ ಪದ್ಧತಿ. ನೆಕ್ಸ್ಟ್ ಬಂದು ಭಾಮಿನಿ ಷಟ್ಪದಿಯಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ 32, 51, 64 ಮತ್ತು 102. ಸೊ ಭಾಮಿನಿ ಷಟ್ಪದಿಯಲ್ಲಿ ಎಷ್ಟವ ಅಂತಂದರೆ 102.
ಸೊ ಕರೆಕ್ಟಾದ ಆನ್ಸರ್ ಬಂದು 102. ನೆಕ್ಸ್ಟು, ಮದವು ಸೊಕ್ಕಿದ ಆನೆ ಇದ್ದಂತೆ ಈ ವಾಕ್ಯದಲ್ಲಿರುವ ಅಲಂಕಾರ. ಸೊ ಇಲ್ಲಿ ಆನ್ಸರ್ಸ್ ಬಂದು ಉಪಮ ಅಲಂಕಾರ ಅಂತಲೇ ಹೇಳ್ಬೋದು. ಇಲ್ಲಿ ಮದ, ಆನೆಗೆ ಮದ ಅಂದರೆ ಎದಕ್ಕೆ ಇಲ್ಲಿ ಕಂಪ್ಯಾರಿಸನ್ ಇರ್ತದೆ, ಮದ ಮತ್ತು ಸೊಕ್ಕಿದ ಆನೆ. ಸೊ ಮತ್ತಿಲ್ಲಿ ಅಂತೆ ಅಂತ ಇದ್ದಂತೆ, ಅಂತೆ ಅಂತ ಬಂತಂದ್ರೆ ಅದಕ್ಕೇನಂತ ಕರಿತೀವಿ ಅಂದರೆ ಉಪಮ ಅಲಂಕಾರ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ಬಂದು ಸುನೀತಾ ಅಥವಾ ಸಾನೆಟ್ಗಳಲ್ಲಿರುವ ಪಾದಗಳ ಸಂಖ್ಯೆ ಎಷ್ಟಿರ್ತಾವ ಅಂತಂದರೆ 14 ಅಂತ ಹೇಳ್ಬೋದು. So options number fourth one 14. So Sunita ಅಥವಾ ಸಾನೆಟ್ನಲ್ಲಿರೋ ಪಾದಗಳ ಸಂಖ್ಯೆ 14. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.